ಶ್ರೀ ಸಾಲಿಗ್ರಾಮ ಮೇಳದವರಿಂದ ಶುಭ ಲಕ್ಷಣ ಯಕ್ಷಗಾನವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಸತೀಶ್ ಕುಮಾರ್ ಶೆಟ್ಟಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ ಏಪ್ರಿಲ್ 24 ಗುರುವಾರ ಸಂಜೆ 6:30ರಿಂದ ಯಕ್ಷಗಾನ ಪ್ರಾರಂಭವಾಗಲಿದ್ದು, ಶಿವಮೊಗ್ಗದ ಬಂಟರ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಚೆನ್ನಾಗೈತಾ? ಹ್ಞೂ, ವಸಂತ ಸೇನ ಅಲ್ಲ.
ಯಕ್ಷಾಭಿಮಾನಿ ಬಳಗದ ಸದಸ್ಯ ಮತ್ತು ಯಕ್ಷಗಾನ ಸಹ ಕಾರ್ಯದರ್ಶಿಗಳಾದಂಥ ರಾಜು ಶೆಟ್ಟರವರು ನಿವೃತ್ತ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯವನ್ನು
ಸರ್, ಅಲ್ಲಿ ಒಂದು ಮಾಡಿ ಒಂದು 500 ಚೇರ್ ಹಾಕ್ಬೋದು.
ಕಳೆದ ವರ್ಷ
ಮೆಟ್ಲ ಮೇಲೆ ಒಂದು 100-150 ಜನ ಆಗುತ್ತೆ.
500 ಚೇರು ಚೇರ್.
ಸಾಯಂಕಾಲ ಶಿವಮೊಗ್ಗ ಬಂಟರ ಭವನ, ಗೋಪಾಲಗೌಡ ಬಡಾವಣೆ, ಇಲ್ಲಿ ಒಂದು ಸಾಮಾಜಿಕ ಯಕ್ಷಗಾನ ಪ್ರದರ್ಶನವನ್ನು ಇಟ್ಕೊಂಡಿದ್ದೇವೆ. ಯಕ್ಷಗಾನ ಪ್ರಸಂಗ ಶುಭ ಲಕ್ಷಣ. ಸಾಮಾಜಿಕವಾಗಿ ಸಾಲಿಗ್ರಾಮ ಮೇಳದವರನ್ನ ಶಿವಮೊಗ್ಗ ನಗರಕ್ಕೆ ಕರ್ಕೊಂಡು ಬರೋದು ತುಂಬ ಕಷ್ಟ. 5-10 ವರ್ಷಗಳ ಕಾಲ ಅವರು ಬುಕ್ಕಿಂಗಿಗೆ ಕಾಯಬೇಕಾಗುತ್ತೆ. ಅಷ್ಟೊಂದು ಶೆಡ್ಯೂಲ್ ಅವರಿಗೆ ಇರುತ್ತೆ. ಒಂದು ಸುಂದರವಾದಂತಹ ಯಕ್ಷಗಾನವನ್ನು ಶಿವಮೊಗ್ಗ ನಗರದಲ್ಲಿ ಅವರು ಆಡಲಿಕ್ಕಿದ್ದಾರೆ 24ನೇ ತಾರೀಕು. ಹಾಗಾಗಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ತಾವು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಕಳೆದ ಸುಮಾರು ವರ್ಷಗಳಿಂದ ಶಿವಮೊಗ್ಗ ನಗರದಲ್ಲಿ ಯಕ್ಷಗಾನ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಮ್ಮ ಬಂಟರ ಭವನ ಪ್ರಾರಂಭವಾಗಿ ಇವತ್ತಿಗೆ 1 ವರ್ಷಗಳು 2 ತಿಂಗಳಾಯಿತು. ಈ ಬಂಟರ ಭವನವನ್ನು ಮದುವೆ ಮತ್ತು ಇತರೆ ಕಾರ್ಯಕ್ರಮಗಳ ಹೊರತಾಗಿ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳಿ ನಾವು ಖಂಡಿತವಾಗ್ಲೂ ಮಾಡ್ತೇವೆ ಅಂತ ಹೇಳಿ ಆವತ್ತೇ ನಾನು ಹೇಳಿದ್ದೆ. ಅದರ ಒಂದು ಅಂಗವಾಗಿ ಯಕ್ಷಗಾನ ಕಾರ್ಯಕ್ರಮ ಈ ಹಿಂದೆ ಕಳೆದ ವರ್ಷ ಪ್ರಾರಂಭದಲ್ಲಿ ದೇವಿ ಮಹಾತ್ಮೆ ಅಂತಕ್ಕಂಥ ಯಕ್ಷಗಾನ ಕಾರ್ಯಕ್ರಮ ಸತೀಶ್ ಪಟ್ಲ ಅವರ ಸಾರಥ್ಯದಲ್ಲಿ ಪಾವಂಜೆ ಮೇಳದವರಿಂದ, ಇದು ಸಾಲಿಗ್ರಾಮ ಮೇಳದವರಿಂದ ಶುಭಲಕ್ಷಣ ಅಂತಕ್ಕಂಥ ಯಕ್ಷಗಾನವನ್ನು ಶಿವಮೊಗ್ಗದ ಎಲ್ಲ ಯಕ್ಷ ಕಲಾವಿದರನ್ನು ಒಳಗೊಂಡಂತಹ ಒಂದು ತಂಡವನ್ನು ರಚನೆ ಮಾಡಿ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ಬಂಟರ ಸಂಘ ಮಾಡಿಕೊಟ್ಟಿದೆ. ಇದಕ್ಕೆ ಬೇಕಾದಂಥ ಎಲ್ಲ ಆರ್ಥಿಕತೆಯನ್ನು ನಾವುಗಳೇ ಹಾಕಿಕೊಂಡು ಈ ಮೇಳವನ್ನು ಪ್ರೇಕ್ಷಕರಿಗೆ ಉಚಿತವಾಗಿ ಈ ಪ್ರಸಂಗವನ್ನು ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಶಿವಮೊಗ್ಗದಲ್ಲಿ ಭಾಳಷ್ಟು ಜನ ಯಕ್ಷಗಾನ ಕಲಾವಿದರಿದ್ದಾರೆ. ಹಾಗಾಗಿ ಕರಾವಳಿ ತೀರದ ಈ ಎಲ್ಲ ಕಲೆಗಳನ್ನು ಶಿವಮೊಗ್ಗ ನಗರಕ್ಕೆ ತರ್ತಕ್ಕಂತಹ ಪ್ರಯತ್ನದ ಒಂದು ಭಾಗ ಇದು. ಕಳೆದ ಸಾರಿ ದೇವಿ ಮಹಾತ್ಮೆ, ಈಗ ಯಕ್ಷಗಾನ ಪ್ರಸಂಗ ಶುಭಲಕ್ಷಣ, ಒಂದು ಸಾಮಾಜಿಕ ಹಾಸ್ಯ ಇರ್ತಕ್ಕಂಥ ಒಂದು ಪ್ರಸಂಗ, ಒಂದು ಪ್ರೇಮ ಕಥೆ. ಅದು ಹೇಗೆ ರಾಮಲಕ್ಷ್ಮಣರ ಜೊತೆಯಲ್ಲಿ ರಾಮ ಸೀತೆಯರ ಪ್ರೇಮ ಪ್ರಸಂಗದ ಕಥೆಯನ್ನು ನೋಡಿದ್ದೇವೆ, ಅದನ್ನೇ ಹಾಗೆ ಅದೇ ದಾಟಿಯಲ್ಲಿ ತಂದುಕೊಂಡು ಹಾಸ್ಯಮಯವಾಗಿ ಸಾಮಾಜಿಕವಾಗಿ ಇದನ್ನು ಪ್ರಸಂಗ ಮಾಡ್ತಾ ಇದ್ದಾರೆ. ಇದೊಂದು ಕಾಲಮಿತಿಯ ಪ್ರದರ್ಶನ. ಸುಮಾರು 6:30ರಿಂದ 7 ಗಂಟೆಗೆ, ಸರಿಯಾಗಿ 7 ಗಂಟೆಗೆ ಶುರುವಾಗ್ತದೆ. ರಾತ್ರಿ 12:30ಕ್ಕೆ ಅದನ್ನು ಮುಗಿಸುವಂತಹ ಒಂದು ಪ್ರಯತ್ನ. ಕಾಲಮಿತಿ. ತಾವೆಲ್ಲರೂ ಕೂಡ ಇದಕ್ಕೆ ಬರಬೇಕು ಅಂತೇಳಿ ಮೊದಲನೇದಾಗಿ ತಮಗೆ ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಪತ್ರಿಕೆಯಲ್ಲಿ ವ್ಯಾಪಕವಾದಂಥ ಪ್ರಚಾರವನ್ನು ಕೊಡಿ. ಶಿವಮೊಗ್ಗದ ಎಲ್ಲ ಯಕ್ಷಕಲಾಭಿಮಾನಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉಚಿತವಾಗಿ ನೋಡಿಕೊಂಡು ಹೋಗಬೇಕು. ಹಾಗೆಯೇ ಮಧ್ಯದಲ್ಲಿ ಅವರಿಗೊಂದು ಲಘು ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.
ಏಕೆಂದರೆ ಈ ಯಕ್ಷಗಾನದಲ್ಲಿ ಒಂದ್ಸರಿ ಬಂದ್ರ ಮೇಲೆ ಆ ಚೇರ್ಗಳು ಸಿಗೋದೇ ಕಷ್ಟ ಆಗ್ಬಿಡುತ್ತೆ. ಅಲ್ಲಿಂದ ಎದ್ಬಿಟ್ರೆ ಯಾರೋ ಬಂದು ಕೂತು ಬಿಡ್ತಾರೆ, ಅಷ್ಟೊಂದು ಜನ ಇರ್ತಾರೆ. ಹಾಗಾಗಿ ಅವ್ರಿಗೆಲ್ಲ ವ್ಯವಸ್ಥಿತವಾಗಿ ಮಧ್ಯದಲ್ಲಿ ಸುಮಾರು 9, 9:30ಗೆ ಲಘು ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪ್ರವೇಶ ಉಚಿತ. ಸಾಧ್ಯವಾದಷ್ಟು ಕೂಡ ಬಂಟರ ಭವನದ ಹೊರಭಾಗದಲ್ಲಿ ಇದನ್ನು ಮಾಡಬೇಕು ಅಂಥೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಒಂದು ವೇಳೆ ಮಳೆ ಬಂದು ಏನಾದ್ರು ತೊಂದರೆಗಳಾದಲ್ಲಿ ಇಮ್ಮಿಡಿಯೇಟ್ ಆಗಿ ಅದನ್ನು ಒಳಭಾಗಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೇವೆ. ತಾವುಗಳು ದಯಮಾಡಿ ಒಂದು ಪ್ರಚಾರವನ್ನು ಕೊಡಿ. ತಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬರಬೇಕು. ಶಿವಮೊಗ್ಗದ 1,500ರಿಂದ 2,000 ಕಲಾಭಿಮಾನಿಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಕೊಡ್ತಕ್ಕಂಥ ಈ ಪ್ರಮುಖವಾದಂಥ ಪ್ರಚಾರ. ಸಾಲಿಗ್ರಾಮ ಮೇಳ ನನಗೆ ಗೊತ್ತಿರೋ ಹಾಗೆ, ಇದೇ ಕಲಾವಿದರು ಹೇಳಿದ ಹಾಗೆ ಸುಮಾರು 5-10 ವರ್ಷಗಳಿಂದ ಶಿವಮೊಗ್ಗ ನಗರಕ್ಕೆ ಬರಲಿಕ್ಕೆ ಆಗಿಲ್ಲ ಅವರಿಗೆ. ಅವರಿಗೆಲ್ಲ ಮಧ್ಯದಲ್ಲಿ ಒಂದು ಡೇಟ್ ಕ್ಯಾನ್ಸಲ್ ಆಗಿ ಆ ಡೇಟನ್ನು ನಮಗಳಿಗೆ ಕೇಳ್ಕೊಂಡಿದ್ರಿಂದ ಅದನ್ನು ಕೂಡಲೇ ನಾವು ಆ ಡೇಟನ್ನು ಕ್ಯಾಚ್ ಮಾಡಿ ಆವತ್ತಿನ ದಿವಸ ಇದನ್ನು ವ್ಯವಸ್ಥೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಬಂದು ವ್ಯಾಪಕವಾದಂಥ ಪ್ರಚಾರ ಕೊಡಿ. ನಿರಂತರವಾಗಿ ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಂಟರ ಭವನದಲ್ಲಿ ನಾವು ಹಮ್ಮಿಕೊಳ್ತೇವೆ ಅಂತಕ್ಕಂಥ ವಿಶ್ವಾಸವನ್ನು ಮತ್ತೊಮ್ಮೆ ತಮಗೆ ಕೊಟ್ಟು,
ಈಗ ನಮ್ಮಲ್ಲಿ 103ನೇದು, 104ನೇದು, 24ನೇ ತಾರೀಕು ನಮ್ಮಲ್ಲಿ ನಡೀತಾ ಇದೆ. ಬಹಳ ಒಳ್ಳೆಯ ಪಾತ್ರಗಳಿದ್ದಾರೆ. ಈಶ್ವರ ನಾಯ್ಕ ಮಂಕಿ ಇರ್ಬೋದು, ಪ್ರಣವ್ ಭಟ್ ಸಿದ್ದಾಪುರ, ಯುವರಾಜ್ ನಾಯ್ಕ ಹರ್ಷಿಕಬ್ಬ, ಚಂದ್ರಶೇಖರ್ ಶೆಟ್ಟಿ, ರತ್ನಾಕರ್ ಸರಳಗಿ, ಶೈಲೇಶ್ ತೀರ್ಥಹಳ್ಳಿ, ಆಮೇಲೆ ಹಾಸ್ಯಗಾರರಲ್ಲಿ ಮಹಾಬಲೇಶ್ವರ ಭಟ್ಟು ಕ್ಯಾದಗಿ, ಕಾರ್ತಿಕ್ ರಾವು ಮತ್ತು ಪಾಂಡೇಶ್ವರ ಅವರು ಹಾಸ್ಯಗಾರರು ವಿಶೇಷವಾಗಿದ್ದಾರೆ. ಪ್ರಸನ್ನ ಶೆಟ್ಟಿಗಾರ ಮಂದಾರ್ತಿ, ಪ್ರವೀಣ್ ಗಾಣಿಗ ಕೆಮ್ಮಣ್ಣು, ದರ್ಶನ್ ನಾಯ್ಕ ವಾಸುವಳ್ಳಿ, ಗಣಪತಿ ಗಣವೆ ಇವರಿದ್ದಾರೆ. ಸ್ತ್ರೀ ಪಾತ್ರದಲ್ಲಿ ಶಶಿಕಾಂತ್ ಶೆಟ್ಟಿ ಕಾರ್ಕಳ, ಬಹುಶಃ ಯಕ್ಷಗಾನ ನೋಡಿದ ಎಲ್ಲರಿಗೂ ಕೂಡ ಅವರ ಪರಿಚಯ ಇದೆ.
ಇರುತ್ತೆ, ಶಶಿಕಾಂತ್.
ಬಹಳ ಒಳ್ಳೆಯ ಪಾತ್ರಗಳು ಶಶಿಕಾಂತ್ ಶೆಟ್ಟಿ ಕಾರ್ಕಳ, ದಿನಕರ್ ಕುಂದೂರು ನಡೂರು, ಸೌರಭ ಕೊಕ್ಕರ್ಣಿ, ಜಯಂತ್ ಸುರ್ಗೋಣ. ಹಾಗೆ ಚಂಡೆ ರಾಕೇಶ್ ಮಲ್ಯ ಹಳ್ಳಾಡಿ, ಮದ್ದಳೆ SG Hegde Yellapur, NG Hegde Yellapur. ಅವರು.